ಹೆಂಗಾರು ಇದ್ರೆ ಹೇಳಿ ಹಾಕ್ತೀವಿ. ಏನ್ ಜನನೋ, ಅದ್ ಏನ್ ಸ್ಟ್ಯಾಂಡರ್ಡ್ಸ್, ಅವನ್ನೆಲ್ಲ ಮುಟ್ಟಿ ಪಟ್ಟಿ ಆ ಆ ಎವಿಡೆನ್ಸ್ಗಳನ್ನೆಲ್ಲ ಡ್ಯಾಮೇಜ್ ಮಾಡಕ್ಕೆ ಫಾರೆನ್ಸಿಕ್ ಅವರ ಅವಾಗ ಹೇಳಿ ಇಲ್ಲ ಇದನ್ನ ಇವನ್ ಮುಚ್ಚಾಕಿಲ್ಲ ಅಲ್ಲ, ಅದ್ರ ಮೇಲೆ ಏನಾದ್ರೂ ಒಂದು ಇದ್ದಿರ್ತದಲ್ಲ. ನೀವು ನೇಕಡ್ ಹ್ಯಾಂಡ್ಸ್ ಅಲ್ಲಿ ಮುಟ್ಟಿ ಎಸ್ ಐ ಟಿ ಅವರು ಅಲ್ಲಿರೋ ಆಳುಗಳು ನೀವು ಹೆಂಗೆ ನೀವು ಯಾಕೆ ಡ್ಯಾಮೇಜ್ ಮಾಡ್ತಾ ಇದ್ದೀರಾ? Why are you damaging the I mean exhumated human remains? ಅಲ್ಲ, ಅಟ್ಲೀಸ್ಟ್ ಗ್ಲೌಸ್ ಹಾಕೊಂಡಾದ್ರು ಮುಟ್ರಿ. ಏನ್ ದನನ ನೀವೆಲ್ಲ? ನನ್ ಗೊತ್ತಿಲ್ಲ ಏನ್ ಹೇಳ್ಬೇಕೋ ಇವ್ರಿಗೆಲ್ಲ. ಅದ್ ಎಲ್ಲಿಂದ ಯಾವ್ದನ ಗ್ರಹದಿಂದ ಬಂದ್ಬಿಟ್ಟಿದ್ದೀರಲ್ಲ ಸಿಕ್ಕೊಂಡು, ಯಾವ್ದೋ ಮಾರ್ಸಿಂದ ಬಂದು ಎಕ್ಸುಮೇಷನ್ ಮಾಡ್ದಂಗ್ ಮಾಡ್ತೀರಾ ನೀವು. ಭೂಮಿ ಮೇಲೆ ಇರೋದು ಭಾರತದಲ್ಲಿ, ಕರ್ನಾಟಕದಲ್ಲಿ ಏನ್ ಕಲ್ತಿದ್ದೀರಾ ನನಗಂತೂ ಅರ್ಥ ಆಗ್ತಾ ಇಲ್ಲಪ್ಪ. ಏನ್ ಹಂಗಾರೆ ಮಾನಿಟರ್ ಪುಕ್ಸಟ್ಟೆ ಇದು ಏನಿದು? ಅಲ್ಲ, ಕನಿಷ್ಠ ಒಂದು ಗ್ಲೌಸ್ ಹಾಕ್ಬೇಕು ಅನ್ನೋ ಕಾಮನ್ ಸೆನ್ಸ್ ಇಲ್ದಂತ ಮುಂಡೆವು ಅಂತಂದ್ರೆ ನೀವೇ ಅಂತ ಅನ್ಸುತ್ತೆ. ಮೋಸ್ಟ್ಲಿ ಯಾವ್ದಾದ್ರು ಬೇರೆ ಬೇರೆ ಗ್ರಹದಿಂದ ಬಂದ್ಬಿಟ್ಟು ಏನೋ ಕೆಲಸ ಮಾಡ್ತಾ ಇದ್ದೀರಾ. ಕನಿಷ್ಠ I P S ಓದ್ಬೇಕಾರೆ minimum safety standards ಏನು ಓದಿಲ್ವಾ? Helmet, gloves, mask, P P kit ಇಲ್ಲ ಬೇಕಾದ್ರೆ ಹೇಳು ಕೊಡ್ಸೋಣ, ಬೇಕಾದ್ರೆ ಹಾಳ ಹೋಗ್ಲಿ. ಹಾಕೊಂಡು ಕೆಲಸ ಮಾಡಿ ಅಭ್ಯಾಸನೇ ಇಲ್ಲ. ಅವ್ನು ನಿಮ್ಮ ಇವನು ಯಾರು ಅವನು ಪಿ ಸಿ ನಗ್ತಾವನೆ ನಿಂತ್ಕೊಂಡಲ್ಲಿ, ಅವನು ಹಾಕೊಂಡಿಲ್ಲ. ಅಯ್ಯೋ ದೇವ್ರೆ, ಏನಾರ ರೋಗ ಗೀಗ ಬಂದ್ರೆ, ಹಾ ಬಾಡಿ ಹ್ಯೂಮನ್ಸ್ ತೆಗಿತಾ ಇದ್ದೀರಲ್ಲ, ಏನಾರ ರೋಗ ಗೀಗ ಬಂದ್ರೆ ಏನ್ ಬರಲ್ಲ ಅಂತನಾ? ಬಂದ್ರೆ ಏನ್ ಮಾಡ್ತೀರಾ? Please no understand, you are doing a some investigation. ಇದು ಯಾವ್ದೋ ಏನು ಸಂತೆನಲ್ಲಿ ನಿಂಬೆಹಣ್ಣು ಮಾರೋ ಕೆಲಸ ಅಲ್ಲ ಇದು. ಓಕೆ, ಇದು ತನಿಖಾ ವ್ಯವಸ್ಥೆ. ಆ ತನಿಖಾ ವ್ಯವಸ್ಥೆಗೆ ಒಂದು ಸ್ಟ್ಯಾಂಡರ್ಡ್ಸ್ ಇರ್ತದೆ. ಈ ತನಿಖೆ ಎಸ್ ಐ ಟಿ ಅಂತ ಹೇಳೋದು ಬಿಟ್ರೆ ಮಿಕ್ಕಿದ್ದೆಲ್ಲ ನೀವು ಮಾಡ್ತಾ ಇರೋದು Stone Age. Stone Age ಅಲ್ಲಿ ಮಾಡ್ತಾ ಇದ್ದೀರಲ್ಲ, ಆ Stone Age S I T ಅಂತ ಹೇಳ್ಬೇಕು. ಏನೋ ತಿಂದಿನ ಏನೋ, ಕನಿಷ್ಠ ಗ್ಲೌಸ್ ಹಾಕೋಣಲ್ಲ, ಮಾಸ್ಕ್ ಹಾಕಲ್ಲ, ಓಕೆ ಅಟ್ಲೀಸ್ಟ್ ಅಷ್ಟಾರು ಕೊಡ್ಬೋದಲ್ಲ. ಬೂಟ್ ಇಲ್ಲ ಅವ್ರಿಗೆ, ಪಿ ಪಿ ಕಿಟ್ ಇಲ್ಲ. ಏಯ್ ಏನ್ರ ಮಾಡ್ತೀರಾ? ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಪಿ ಪಿ ಕಿಟ್ ಕೊಡಿ ಅವ್ರಿಗೆ. ಸರ್ಕಾರ ಗ್ಲೌಸ್ ಗಿವ್ಸ್ಗೆಲ್ಲ ಸ್ಯಾಂಕ್ಷನ್ಸ್ ಕೊಡಿ. ಅವ್ರ ಬರಿಗೈಲಿ ಎತ್ಕೊಂಬತ್ತವ್ರೆ, ಇರೋದನ್ನೆಲ್ಲ ಹಾಳು ಮಾಡಿರ್ತಾರೆ ಈ ಎಸ್ ಐ ಟಿ ಅಂಡ್ ಅವ್ರ ಇನ್ವೆಸ್ಟಿಗೇಷನ್. ಆ ದೇವರೇ ಬಲ್ಲಾಗುರು. Thank you. ನಿಮ್ಮನ್ನು ಯಾವನೋ ಎಸ್ ಐ ಟಿ ಅಂತಾರೆ, ಒಳ್ಳೆ ಸ್ಟೋನೇಜ್ ವ್ಯಕ್ತಿಗಳಿದ್ದಂಗೆ ಇದ್ರ, ಯಾವ್ದೋ ಗ್ರಹದಿಂದ ಬಂದು ಕೆಲಸ ಮಾಡ್ತಾರ, ಮಾತಾಡ್ತಾ ಇದ್ರ, ಬೈಯಂಗಿಲ್ಲ, ಸುಮ್ನೆ ಇರಂಗಿಲ್ಲ ನಿಮ್ಮನ್ನ. ಆ ಬೆಲ್ಟ್ ಅಂಗಡಿ ನೋಡಿದ್ರೆ ಸುಟ್ಟಾಕವ್ರೆ, ಅವ್ನ್ ಮಂಜುನಾಥ್ ನೋಡಿದ್ರೆ ಧಮಕಿ ಹಾಕ್ತಾನೆ, ನೀವು ನೋಡಿದ್ರೆ ಕಳೆ ಬರಗಳನ್ನ ಬರಿಗೈಲಿ ಎತ್ಕೊಂಬತ್ತೀರಾ, ಆ ಮುಖ ಹಾಕೊಂಡ್ ಏನೋ ಇದು. ಹ್ಯೂಮನ್ ರಿಸೋರ್ಸ್ ನ ಇಷ್ಟು ಮಟ್ಟಿಗೆ ಎಕ್ಸ್ಪ್ಲಾಯ್ಟ್ ಮಾಡ್ತಾರಾ? ಹಾ, ಓಡಾಡಕ್ ಮಾತ್ರ ಎ ಸಿ ಕಾರ್ಗಳು I P S ಅಧಿಕಾರಿಗಳಿಗೆ, ಮಂಜುನ್ಗೆ, ಮಂಜುನಾಥನ್ ಗೌಡನ್ಗೆ ಅವ್ನಿಗೆ ಎರಡೆರಡು ಮೊಬೈಲು. ಇಲ್ಲಿ ನೋಡಿದ್ರೆ ನೀವು ಮಾಡ್ತಾರ ಕೆಲಸ ನೋಡಿದ್ರೆ ವೈ.